ತುಳುನಾಡು, ಕರಾವಳಿ ಎಂದಾಕ್ಷಣ ಥಟ್ ಅಂತ ನೆನಪಾಗೋದೇ ಬೇಸಾಯ, ದೈವಾರಾಧನೆ, ಭೂತಕೋಲ, ಕಂಬಳ. ಇದರಲ್ಲಿ ಕಂಬಳ ಎಂಬುದು ಕರಾವಳಿ ಭಾಗದ ಅತ್ಯಂತ ಪುರಾತನ ಗ್ರಾಮೀಣ ಕ್ರೀಡೆ ಅನ್ನೋದು ಹಲವರಿಗೆ ತಿಳಿದಿರುವ ವಿಚಾರ. ಹಾಗಾದರೆ ಕಂಬಳ ಅನ್ನೋ ಕ್ರೀಡೆ ಹೇಗೆ ಹಾಗೂ ಏಕೆ ಹುಟ್ಟಿಕೊಳ್ತು? ಕಂಬಳಕ್ಕೂ ತುಳುನಾಡಿನ ಜನತೆಗೂ ಇರುವ ಅವಿನಾಭಾವ ಸಂಬಂಧ ಏನು? ಈ ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಕಂಬಳ ಎಂದರೇನು? ತುಳುನಾಡಿನ ಜನತೆ ಕೃಷಿಯನ್ನೇ ನಂಬಿ ಬದುಕುತ್ತಿದ್ದ ಜನ. ಈಗಲೂ ಸಹ ಇಲ್ಲಿನ ಬಹುತೇಕರ ಮನೆಯ ಮೂಲ ಆದಾಯವೇ ಕೃಷಿ. ಅಂದು ಕೃಷಿ ಚಟುವಟಿಕೆಗಳಿಗೆ ಬಳಸುತ್ತಿದ್ದ ಕೋಣಗಳಿಗೆ ಹಾಗೂ ಬೇಸಾಯದಲ್ಲಿ ಭಾಗಿಯಾಗುತ್ತಿದ್ದ ರೈತರಿಗೆ ಮನರಂಜನೆಯಾಗಬೇಕು ಎಂಬ ಕಾರಣಕ್ಕೆ ಹುಟ್ಟಿಕೊಂಡ ಕ್ರೀಡೆಯೇ ಕಂಬಳ. ತುಳು ಭಾಷೆಯ ಕಂಬುಲ ಕಂಬಳವಾಗಿ ಬದಲಾಗಿದೆ. ಕಂಬುಲ ಎಂದರೆ ಕೆಸರು ಗದ್ದೆ ಎಂದು ಅರ್ಥ. ಕಂಪ ಪ್ಲಸ್ ಪೊಲ ಸೇರಿ ಕೆಂಬುಲ ಎಂಬ ಹೆಸರನ್ನು ಪಡೆದುಕೊಂಡಿತು ಎಂದು ಹೇಳಲಾಗುತ್ತದೆ. ತಗ್ಗು ಪ್ರದೇಶದಲ್ಲಿರುವ ಗದ್ದೆಗೆ ಕಂಪದ ಕಂಡ ಅಂತ ತುಳುವಿನಲ್ಲಿ ಕರೆಯುತ್ತಾರೆ. ಕಂಬಳವನ್ನು ಕೆಸರು ಗದ್ದೆಯಲ್ಲಿ ಆಡಿಸೋದ್ರಿಂದ ಈ ಕಾರಣಕ್ಕೂ ಕಂಬಳ ಎಂಬ ಹೆಸರು ಬಂದಿರಬಹುದು ಎಂದು ಹೇಳುವವರಿದ್ದಾರೆ. ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಬಳ ಒಂದು ಜಾನಪದ ಕ್ರೀಡೆಯಾಗಿದೆ.